ಅಮೂಲ್ಯ ಸಾವಿಗೆ ಬೇಕೇ ಬೇಕು. ಮುರಾರ್ಜಿ
ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೂ ಹೋರಾಟ?
ಸಾರ್ವಜನಿಕರು ಹಾಗೂ ನಮ್ಮ ಇವತ್ತಿನ ಹೋರಾಟಕ್ಕೆ ಬೆಂಬಲ ನೀಡಿರುವಂತಹ ಎಲ್ಲ ಸಾರ್ವಜನಿಕರಿಗೆ ಮೊದಲಿಗೆ ನಾವು ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇವೆ, ಹಾಗೆ ಧನ್ಯವಾದಗಳನ್ನು ಸಲ್ಲಿಸ್ತೇವೆ. ಎರಡು ಅಮೂಲ್ಯ ಮತ್ತೆ ಶಮಿತ ಎನ್ನುವ ಎರಡು ಪುಟಾಣಿ ಹೆಣ್ಮಕ್ಕಳು ಸಾವಿಗೀಡಾಗ್ತವೆ. ಅದು ಬಾಗಿಲ ದಾರಂದಕ್ಕೆ ನೇಣು ಬಿಗಿದ ಸ್ಥಿತಿಯಲ್ಲಿ ಸಾವಾಗ್ತದೆ. 2 ವರ್ಷ ಆಗಿಲ್ಲ, 2 ವರ್ಷನೇ ಅನ್ಕೊಳ್ಳಿ. 2023ರಲ್ಲಿ ಅಮೂಲ್ಯ ಎನ್ನುವ ಹೆಣ್ಮಗಳು ಶಾಲೆಯ ಬಾತ್ರೂಮಿನ ದಾರಂದಕ್ಕೆ ನೇಣು ಬಿಗಿದ ಸ್ಥಿತಿಯಲ್ಲಿ ಶವ ಪತ್ತೆ ಆಗ್ತದೆ. ಅವತ್ತು ಅದನ್ನ ಮಾನಸಿಕ ಅಸ್ವಸ್ಥತೆ ಅಂತ ರಿಪೋರ್ಟ್ ಬಂದು ಆ ಪ್ರಕರಣ ಅಲ್ಲೇ ಮುಚ್ಚಿ ಹೋಗ್ತದೆ. ಅವಾಗ್ಲೇ ನಮ್ ಜೊತೆಗೆ ಅವರ ಪೋಷಕರಿದ್ದಾರೆ, ಅಮೂಲ್ಯ ಪೋಷಕರು. ಅವರೇ ಅವಾಗ ಹೇಳ್ತಾ ಇದ್ರು, ನಾವು ಅವತ್ತೇ ಕೇಳ್ಕೊಂಡಿದ್ದು, ಈ ನಮ್ಮ ಮಗಳಿಗಾದ ತೊಂದರೆ ಇನ್ಯಾವ ಮಕ್ಕಳಿಗೂ ಆಗ್ಬಾರ್ದು, ನಾವು ಕಳ್ಕೊಂಡಂತ ಮಗುವಿನ ಸ್ಥಿತಿ ನಮ್ಗೆ ಗೊತ್ತು, ಇಂಥ ಪರಿಸ್ಥಿತಿ ಬೇರೆ ಯಾರಿಗೂ ಬರಬಾರ್ದು. ಅದಕ್ಕಾಗಿ ಅವತ್ತೇ ಕೇಳ್ಕೊಂಡಿದ್ದು CCTV ಹಾಕಿ, ಹಾಗೆ ಇದು ಮಹಿಳಾ ವಾರ್ಡನ್ ಅನ್ನ ನೇಮಿಸಿ, ಹಾಗೆ ವಾಚ್ಮ್ಯಾನ್ ಅನ್ನ ಹಾಕಿ. ಅವರು ತುಂಬಾ ಬೇಡಿಕೆಗಳನ್ನ ಅವತ್ತೇ ಇಟ್ಟಿದ್ರಂತೆ. ಅವರು ಮಗಳು ಕಳ್ಕೊಂಡ್ರು ಮುಂದೆ ಯಾರಿಗೂ ಆಗ್ಬಾರ್ದು ಅಂತ ಒಂದು ಬೇಡಿಕೆಗಳನ್ನ ಅವತ್ತಿಟ್ಟಿದ್ರು. ಆದ್ರೆ ಇವತ್ತು ಅದೇ ಸ್ಥಿತಿಯಲ್ಲಿದೆ ಶಾಲೆ, ಯಾವುದೇ ಬದಲಾವಣೆ ಆಗಿಲ್ಲ. ಅಲ್ಲಿ CCTV ಇಲ್ಲ, ಹಾಗೆ ಯಾವುದೇ ಸೂಕ್ತ ಭದ್ರತೆ ಇಲ್ಲ, ವಾಚ್ಮ್ಯಾನ್ ಇಲ್ಲ, ಕಾಯಂ ಮಹಿಳಾ ವಾರ್ಡನ್ ಇಲ್ಲ. ತಿಂಗಳಿಗೆ ಒಬ್ಬರಂತೆ ಬದಲಾಯಿಸ್ಕೊಳ್ತಾರಂತೆ. ಇದು ಪರಿಸ್ಥಿತಿ. ಎಲ್ಲ ಇಲಾಖೆಗಳಿಗೆ ಒಬ್ಬ ಅಧಿಕಾರಿ ಟ್ರಾನ್ಸ್ಫರ್ ಆಗ್ಬೇಕಾದ್ರೆ ಇನ್ನೊಬ್ಬ ಅಧಿಕಾರಿ ಬಂದು ಕೂತಿರ್ತಾರೆ. ಆದ್ರೆ ಇಲ್ಲಿ ಯಾಕೆ ಆ ಪರಿಸ್ಥಿತಿ ಆಯ್ತು ಅಂತ ಎಲ್ಲರೂ ಯೋಚನೆ ಮಾಡಬೇಕಾದ ಒಂದು ಪರಿಸ್ಥಿತಿ ಇದೆ. ಹಾಗೆ ಕಳೆದ ಸಾರಿ ವರ್ಗಾವಣೆಗೊಂಡಂತ ಪ್ರಾಂಶುಪಾಲರು ಅವರ ಸ್ವಂತ ಊರಾದ ಶಿವಮೊಗ್ಗ ಕಡೆ ಟ್ರಾನ್ಸ್ಫರ್ ಆಗ್ತಾರೆ. ಆದ್ರೆ ಮತ್ತೆ ಅವ್ರು ಇಲ್ಲೇ ಬರ್ತಾರೆ. ಈಗ ಅದೇ ಪ್ರಾಂಶುಪಾಲರು ಇದ್ದಾರೆ. ಹಾಗಾದ್ರೆ ಇದರ ಅರ್ಥ ಏನು? ನಾವು ಯೋಚನೆ ಮಾಡಬೇಕಾದ ಪರಿಸ್ಥಿತಿ ಬಂದಿದೆ.
ಅಲ್ಲಿ ಶಾಲೆಯಲ್ಲಿ ಒಂದು ಬೋರ್ಡ್ ಇದೆ ಒಳಗಡೆ, ಜ್ಞಾನ ದೇಗುಲವೆಂದು ಕೈ ಮುಗಿದು ಒಳಗೆ ಬಾ ಅಂತ. ಆದ್ರೆ ಈಗಿನ ಪರಿಸ್ಥಿತಿ ನೋಡಿದ್ರೆ ಇದು ಸಾವಿನ ಆಲಯವಿದು, ನನ್ನಿಂದ ದೂರವಿರಿ ಅಂತ ಬದಲಾಯಿಸಬೇಕು ಅನ್ನೋ ಒಂದು ಪರಿಸ್ಥಿತಿ ಕಾಣ್ತಾ ಇದೆ. ಹಾಗಾಗಿ ನಾವು ಇವತ್ತು ಏನು ಇದು ಮಾಡ್ತಿದ್ದೀವಿ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಈ ಪರಿಸ್ಥಿತಿ ಯಾರಿಗೂ ಬರಬಾರದು, ಇಂಥ ಹೋರಾಟಗಳನ್ನ ನಾವು ಮಾಡುವಂತ ಪರಿಸ್ಥಿತಿನ ಬರಬಾರದು. ನಾವು ಅದಕ್ಕಾಗಿ ಶಾಲೆಗೆ CCTVಯನ್ನ ಹಾಕ್ಬೇಕಂತ ಕೇಳ್ಕೊತಿದ್ದೇವೆ. ಹಾಗೆ ಗ್ರಿಲ್ ವ್ಯವಸ್ಥೆ ಮಾಡಬೇಕು ಭದ್ರತೆಗಾಗಿ, ವಾಚ್ಮ್ಯಾನ್ ಬೇಕು. ಹಾಗೆ ಈಗಿರುವ ಸಿಬ್ಬಂದಿಗಳು ಎಲ್ಲ ಬದಲಾಗಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ಬೇಕು ಅಂತ ನಮ್ಮ ಕಳಕಳಿಯ ಮನವಿಯನ್ನ.
ಜನಜಾಗೃತಿ ಸಮಿತಿಯ ಪರವಾಗಿ ಇವತ್ತು ನಡೆದಂತಹ ಒಂದು ನಾವು ಎರಡು ಅಮೂಲ್ಯ ಜೀವಗಳನ್ನು ಕಳ್ಕೊಂಡಿದ್ದೇವೆ. 2023ರಲ್ಲಿ ಅಮೂಲ್ಯ ಅನ್ನೋ ವ್ಯಕ್ತಿಯನ್ನು ಕಳ್ಕೊಂಡ್ವಿ, ಇನ್ನೊಂದು ಶಮಿತಾ ಶೆಟ್ಟಿ ಎನ್ನುವ ಒಂದು ಹುಡುಗಿ ನಾವು ಕಳ್ಕೊಂಡ್ವಿ. ಯಾಕಂತ ಹೇಳಿದ್ರೆ ಕೆಲವರು ವಿಚಾರಗಳನ್ನ ಮಾತಾಡ್ಬೇಕಾಗುತ್ತೆ. ಅವರಿಬ್ರು 9ನೇ ಕ್ಲಾಸ್ ಮಕ್ಕಳು. ಯಾಕಂದ್ರೆ ಭವಿಷ್ಯ ರೂಪಿಸ್ಬೇಕು ಅಂತೇಳಿ ಎಲ್ಲರೂ ವಿದ್ಯಾವಂತರೇ. ಸಮಾಜದಲ್ಲಿ ಒಂದು ಶೈಕ್ಷಣಿಕವಾದ ಜವಾಬ್ದಾರಿಗಳು ಎಲ್ರಿಗೂ ಇರುತ್ತೆ. 10ನೇ ತರಗತಿಯನ್ನ ಮಾನಸಿಕವಾಗಿ ಎದುರಿಸಬೇಕಾದ್ರೆ ಅವರು ಹೈಸ್ಕೂಲ್ ಅಲ್ಲಿ ಸ್ವಲ್ಪ ಪ್ರಬುದ್ಧತೆಯನ್ನ ಬೆಳೆಸ್ಕೋಬೇಕಾಗುತ್ತೆ. ಅಂತ 9ನೇ ಕ್ಲಾಸ್ ಅಲ್ಲಿ ಈ ತರ ಮಕ್ಕಳು ಸಾಯ್ತಾರೆ ಅಂತ ಹೇಳಿದ್ರೆ ಇದಕ್ಕೆ ಸಾವಿಗೆ ಹೊಣೆಗಾರಿಕೆಯನ್ನ ಅವ್ರು ಹೊರಬೇಕಾಗುತ್ತೆ. 2023ರಲ್ಲಿ ಅಮೂಲ್ಯ ತೀರ್ಕೊಂಡು ಆ ಹಾಸ್ಟೆಲ್ ವ್ಯವಸ್ಥೆಗಳನ್ನ ನಾವು ನೋಡಿದ್ದೇವೆ. ಒಂದು ಕಾಮನ್ ಸೆನ್ಸ್ ಇರುತ್ತೆ ಕೆಲವರಿಗೆ. ಒಂದು ಬಾತ್ರೂಮ್ ಇರುತ್ತೆ, ಅದ್ರ ಮೇಲೆ ಒಂದು ಗಾರ್ಡನ್ ಇರುತ್ತೆ. ಆ ಗೋಡೆಗಳನ್ನ ಲಿಟ್ಟಲ್ಲಿ ಅವರಿಗೆ ಸ್ಲಾಬ್ ಲೆವೆಲ್ ಯಾಕೆ ಟಚ್ ಮಾಡಿಲ್ಲ? ಅವಕಾಶ ಯಾಕೆ ಸಿಕ್ಕಿಲ್ಲ? ಮಾಡ್ಬೇಕಲ್ವಾ? ಯಾಕೆ ಇವರು ಅಮೂಲ್ಯ ಅವರ ತಾಯಿ ಹೇಳಿದ್ರು ಮಾನಸಿಕವಾಗಿ ಅವರು ಏನ್ ಇವ್ರು ಸೆಲ್ಫ್ ಡಿಕ್ಲೇರ್ ಮಾಡ್ಕೊಳ್ಬೋದಲ್ಲ, ಇವ್ರು ಚೇಂಜ್ ಆಗ್ಬೇಕಲ್ವಾ? ನಾವು ಯಾಕೆ ಇಷ್ಟು ಸಂಖ್ಯೆಯಲ್ಲಿ ಸೇರಿದೀವಿ ಅಂತ ಹೇಳಿದ್ರೆ ಒಬ್ಬೊಬ್ಬರಿಗೂ ಆ ಸಹೋದರ ಇದ್ದಾರೆ, ನಮಗೆ ಒಂದು ಮನೆ ಮಕ್ಳು ಇದ್ದಂಗೆ ನಾವು ಕಳ್ಕೊಂಡಿದೀವಿ. ಆ ಪೋಷಕರಿಗೆ ನೋವು ಗೊತ್ತಿದೆ. ಒಂದ್ ಸಣ್ಣ ಮಗುನ 9ನೇ ಕ್ಲಾಸ್ 14 ವರ್ಷ 15 ವರ್ಷ ಮಾಡ್ಬೇಕಾದ್ರೆ ಎಷ್ಟೋ ಹೊಟ್ಟೆ ಬಟ್ಟೆ ಕಟ್ಟಿ ಆಗಿರ್ಬೋದು, ಅವ್ರು ವಿದ್ಯಾಭ್ಯಾಸ ಕೊಡ್ಬೇಕು, ಸಮಾಜದಲ್ಲಿ ಅವರು ಗುರುತಿಸ್ಬೇಕು ಅಂತೇಳಿ ಅವ್ರನ್ನಷ್ಟೆಲ್ಲ ಹೋರಾಟ ಮಾಡ್ತಿರ್ಬೇಕಾದ್ರೆ ಯಾಕೆ ಈ ಇಲಾಖೆಯ ಬೇಜವಾಬ್ದಾರಿಗಳು ಕಾರಣ ಆಗ್ತಿದಾವೆ? ಆ ಒಂದು ಕಾಮನ್ ಸೆನ್ಸ್ ಅನ್ನು ಯಾಕೆ ನೀವು ಮಾಡ್ತಾ ಇಲ್ಲ? ಮುರಾರ್ಜಿಯ ಅಧಿಕಾರಿಗಳೇ, ಸಿಬ್ಬಂದಿ ವರ್ಗದವರೇ, ನಾವು ನಿಮ್ಮ ನೇರವಾದ ಪ್ರಶ್ನೆಯನ್ನು ಕೇಳ್ತೀವಿ. ಇನ್ನೂ ಮಾತಾಡೋದಿದೆ, ಬರ್ಲಿ, ಅದು PM report ಬರ್ತಾ ಇರೋ ನಂತರ ನಮ್ಮ ಈ ಹೋರಾಟಗಳ ಇನ್ನೊಂದು ರೂಪುರೇಷೆಗಳನ್ನು ನಾವು ಮಾಡ್ಕೊಳ್ತೇವೆ. ಮಾಡ್ಕೊಳ್ಳೇಬೇಕಾದಂತ ಸಾಮಾಜಿಕ ಹೊಣೆಗಾರಿಕೆ ಎಲ್ಲರೂ ವಿದ್ಯಾವಂತರಾದ ನಮ್ಮೆಲ್ಲರಿಗೂ ಇದೆ. ಅದನ್ನ ನಾವು ಮಾಡ್ಬೇಕು, ಜವಾಬ್ದಾರಿ ಮಾಡ್ಬೇಕು. ಒಬ್ಬ 4ನೇ ಕ್ಲಾಸ್ ವರ್ಗು 5ನೇ ಕ್ಲಾಸ್ ವರ್ಗು ಒಬ್ಬ ಶಾಲೆಗೆ ಹೋಗದೆ ಇರ್ಬೋದು, ಆದ್ರೆ ಅವರಿಗೆ ಸಾಮಾನ್ಯ ಜ್ಞಾನ ಇರುವಂತಹ ವ್ಯಕ್ತಿಗಳು ನಾವೆಲ್ಲ ಸೇರಿದೀವಿ ಇವತ್ತು. ಆದ್ರೆ ಯಾಕೆ ಅಧಿಕಾರಿಗಳ ಯಾಕೆ ಮಾಡಿಲ್ಲ ನೀವು? ಬೇಜವಾಬ್ದಾರಿ ಎದ್ದು ಕಾಣ್ತಾ ಇಲ್ವಾ ನಿಮ್ಮಿಂದ?
ನಾವ್ ಹೇಳ್ದಂಗೆ ಯಾಕೆ ಆ ಗೋಡೆನ ಟಚ್ ಮಾಡಕ್ಕಾಗಿಲ್ಲ? ಅವಕಾಶ ಯಾಕೆ ಕೊಡ್ತೀರಿ? ಮಾಡಬಾರ್ದಲ್ಲ, ಒಂದ್ಸತಿ ಎಚ್ಚೆತ್ತೋಬೇಕಲ್ಲ. ಒಂದು ವಾರ್ಡನ್ ಇಲ್ಲ, ಲೇಡಿ ವಾರ್ಡನ್ ಇಲ್ಲ, ಒಂದು ಸಮಾಜ ಕಲ್ಯಾಣ ಇಲಾಖೆಯ ಅಡಿಗಡೆ ಬರುತ್ತೆ ಅದು ಶಾಲೆ. ಯಾಕೆ ಅಂದ್ರೆ ಅದು ವಾರ್ಡನ್ ಅನ್ನ ಇದ್ ಮಾಡಲ್ಲ. ಒಬ್ಬ ಡ್ರಾಯಿಂಗ್ ಮಾಸ್ಟರ್ ಅಥವಾ ಒಬ್ಬ ಶಿಕ್ಷಕರನ್ನ ಆಲ್ಟರ್ನೇಟಿವ್ ಆಗಿ ನೀವು ವಾರ್ಡನ್ ಅಂತ ತಗೊಳ್ತೀರಿ ಅಂತ ಹೇಳಿದ್ರೆ, ನೀವು ತಗೊಳ್ತಿದ್ರಲ್ಲ, ಕರ್ತವ್ಯ ನಿರ್ವಹಿಸ್ತಿದ್ರಲ್ಲ, ಅದಕ್ಕಾದ್ರೂ ಒಂದು ಮಾನವೀಯತೆ ಬೇಡನ್ರಿ? ಅದಕ್ಕಾದ್ರೂ ಮಾನವೀಯತೆ ಬೇಡವಾ? ಸಂಬಳ ತಗೊಳ್ತಾ ಇದ್ದೀರಿ, ಎಲ್ಲದೂ ಮಾಡ್ತೀವಿ, ಆದ್ರೆ ಅದಕ್ಕೊಂದು ನ್ಯಾಯ ಕೊಡಿ. ನೀವು ಮಾಡ್ತಿರೋ ಕೆಲಸಕ್ಕೆ ನ್ಯಾಯ ಕೊಡಿ ಫಸ್ಟ್. ಯಾಕಂತ ಹೇಳಿ ತಮ್ಮನ್ನು ಎಲ್ಲ ಅಧಿಕಾರಿ ವರ್ಗದವನ್ನು ನಾವು ಸಮಾಜದಲ್ಲಿ ಗೌರವಯುತವಾಗಿ ಕಾಣ್ತೇವೆ. ನೀವು ಇಂಥ ಕೆಲಸಗಳನ್ನು ಮಾಡಿದ್ರೆ ಹೌದು ನಮ್ಮ ಊರಿನ ಶಾಲೆ, ಹೌದು ವಸತಿ ಶಾಲೆ ಅಂತ ನಾವು ಗೌರವವನ್ನು ಕಾಣ್ತೀವಿ ನಿಮಗೆ. ಆದ್ರೆ ನಿಮ್ಮಲ್ಲಿ ಇಚ್ಛಾಶಕ್ತಿಯ ಕೊರತೆ ಇಲ್ಲದೆ ಇರೋದು ಇದು ಬೇಜವಾಬ್ದಾರಿತನಕ್ಕೆ ಕಾರಣ ಅಂತ ನಾನು ನೇರವಾಗಿ ಹೇಳ್ತೇನೆ. ಖಂಡಿಸ್ಬೇಕಿದನ್ನ, ಬಲವಾದ ಮಾತುಗಳನ್ನ ಖಂಡಿಸ್ಬೇಕಿದನ್ನ ಮಾಡ್ಬೇಕು. ಅವರು ತಿದ್ದುಪಡಿಗಳನ್ನ ಮಾಡ್ಲೇಬೇಕು. ಯಾಕೆ ಎಷ್ಟೋ ಜನ ಈಗ ನಾನಾದ್ರೂ ಯೋಚನೆ ಮಾಡ್ತೀನಿ ಅಥವಾ ಪೋಷಕರು ಯೋಚನೆ ಮಾಡ್ತಾರೆ, ನಾನ್ ಯಾಕೆ ಇನ್ನು ಹಾಸ್ಟೆಲ್ಗೆ ಹಾಕ್ಬೇಕಪ್ಪ, ಹಾಸ್ಟೆಲ್ಗೆ ಯಾಕೆ ಹಾಕ್ಬೇಕು, ನಾನು ಮನೆಯಿಂದನೇ ಹೋಗ್ಲಿ, ಬಸ್ಸು ಇನ್ನೊಂದು ಫೆಸಿಲಿಟಿ ಇರುತ್ತೆ, ಮನೆಯಿಂದನೇ ಕಳ್ಸೋಣ. ಯಾಕಂದ್ರೆ ಜೀವ ಅಮೂಲ್ಯ. ಆ ಜೀವವನ್ನ ಕಳ್ಕೊಂಡ್ರೆ ಅವ್ರಿಗೆ ಆಗಂತ ನೋವುಗಳಿದಾವಲ್ಲ, ಅದು ಹೆತ್ತವರಿಗಾಗ್ಲಿ ನಮ್ಮ ಸಮಾನ ಮನಸ್ಕರಿಗಾಗ್ಲಿ ಅದು ತಟ್ಟೆ ತಟ್ಟುತ್ತೆ. ಹಾಗಾಗಿ ದಯವಿಟ್ಟು ಅಧಿಕಾರಿಗಳು ನೇರವಾದ ಹೊಣೆಯನ್ನು ಹೊರಬೇಕಾಗತ್ತೆ. ಇವತ್ತು ನೇರವಾದ ಹೊಣೆಯನ್ನು ಹೊತ್ತು ಈ ಬರ್ಲಿ ನೋಡೋಣ. ಮುಂದಿನ ತನಿಖೆಯನ್ನು ಪೊಲೀಸ್ ಇಲಾಖೆ ತನಿಖೆ ಮಾಡ್ತಾ ಇದೆ, ನ್ಯಾಯಾಂಗ ತನಿಖೆಗೂ ಒಂದು ಕೋರಿಕೆಯನ್ನ ಇಟ್ಟಿದ್ದೀವಿ. ಎರಡು ಜುಡಿಷಿಯಲ್ ಎನ್ಕ್ವೈರಿ, ಪೊಲೀಸ್ ಎನ್ಕ್ವೈರಿ ಎರಡೂ ಆಗಿ ಆ ಮಗುವಿಗೆ ನ್ಯಾಯ ಸಿಗ್ಲಿ. ಇನ್ನೊಂದು ಘಟನೆ ಈ ತರ ಮರುಕಳಿಸಬಾರ್ದು. ಇದೀಗ ಎರಡಾಗಿದೆ, ಮುರಾರ್ಜಿದೆ ಎರಡಾಗಿದೆ. ಹಾಗಾಗಿ ಇನ್ನೊಂದ್ಸತಿ ಈ ಘಟನೆ ಮರುಕಳಿಸಬಾರ್ದು. ಇದು ನಾವು ಶಾಂತ ರೀತಿಯಲ್ಲಿ ಮಾಡ್ತಾ ಇದ್ದೀವಿ, ಎಲ್ರಿಗೂ ಒಂದು ಮನವರಿಕೆ ಆಗ್ಬೇಕು ಅಂತ ಶಾಂತ ರೀತಿಯಲ್ಲಿ ಮಾಡ್ತಾ ಇದ್ದೀವಿ. ಮುಂದೆ ಇನ್ನು ಈ ತರ ಘಟನೆಗಳಾದ್ರೆ ಮುಂದೆ ನಾವು ಸ್ವಲ್ಪ ವೈಲೆಂಟ್ ಆಗ್ಬೇಕು. ಯಾಕಂದ್ರೆ ಅವರು ಬದಲಾವಣೆ ಆಗುದಿಲ್ಲ ಅಂತ ಹೇಳಿದ್ರೆ ನಾವೇನ್ ಮಾಡಕ್ಕಾಗುತ್ತೆ? ಸಮಾಜನ ಬದಲಾವಣೆ ಮಾಡ್ಬೇಕಾ ಅನಿವಾರ್ಯ ಪರಿಸ್ಥಿತಿಗೆ ನಾವು ಇಳಿಬೇಕಾಗುತ್ತೆ. ಹಾಗಾಗಿ ಎಚ್ಚೆತ್ತುಕೊಳ್ಳಿ ಅಧಿಕಾರಿಗಳೇ, ಈ ಹುಡುಗಿಯ ಸಾವಿಗೆ ನ್ಯಾಯ ಸಿಗ್ಲೇಬೇಕು. ಪೋಷಕರಿಗೆ ನಾವು ಅವರ ನೈತಿಕವಾದ ಬೆಂಬಲವನ್ನು ನಾವು ಕೊಡ್ತಾ ಇದ್ದೇವೆ. ಕಳ್ಕೊಂಡಿದ್ದಕ್ಕೂ ಅವರಿಗಿದೆ, ಆದ್ರೂ ಅವರಿಗೆ ನೈತಿಕವಾದ ಬೆಂಬಲವನ್ನು ನಾವು ಕೊಡ್ತೀವಿ ಅಂತೇಳಿ.
ಸೇರಿರುವಂತಹ ಅರಂದೂರು ಗ್ರಾಮಸ್ಥರು ಹಾಗೂ ನಾವೊಂದು ಕರೆ ಕೊಟ್ಟಿದ್ದಕ್ಕೆ ಬಂದಿರುವಂತಹ ಹಳೆಯ ವಿದ್ಯಾರ್ಥಿಗಳು ಸುಮಾರು ಜನ ಬಂದಿದ್ದೀರಿ. ಮೊದಲಿಗೆ ತಮ್ಗೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಿದ್ದೇವೆ. ಯಾಕಂದ್ರೆ ನಾನು 2007ರಿಂದ 2012ನೇ ಇಸ್ವಿ ತನಕ, 6ನೇ ಕ್ಲಾಸಿಂದ 10ನೇ ಕ್ಲಾಸ್ ತನಕ ನಾನು ಮೊರಾರ್ಜಿ ಸ್ಕೂಲಲ್ಲಿ ಓದಿದಂತ ವಿದ್ಯಾರ್ಥಿ. ಅವಾಗ ಇರುವಂತ ಮೊರಾರ್ಜಿ ಸ್ಕೂಲಿಗೂ ಈಗ ಇರುವಂತ ಮೊರಾರ್ಜಿ ಸ್ಕೂಲಿಗೂ ಬಹಳಷ್ಟು ವ್ಯತ್ಯಾಸ ಇದೆ. ಯಾಕಂದ್ರೆ ನಿನ್ನೆ ದಿನ ನಾವು ಅಮೂಲ್ಯ ಅವರ ಪೋಷಕರ ಮನೆಗೆ ಹೋಗಿದ್ವಿ. ಅಮೂಲ್ಯ ಅವರ ಪೋಷಕರ ಮನೆಗೆ ಹೋಗಿದ್ವಿ. ಅಮೂಲ್ಯ ಅವರ ತಾಯಿ ಒಂದು ಮಾತು ಹೇಳ್ತಾರೆ, ಹಾಸ್ಟೆಲ್ ಒಳಗಡೆ ಮಂಜು ಅಂತ ಒಬ್ರು ಸೆಕ್ಯೂರಿಟಿ ಇದ್ದಾರೆ. ಸೆಕ್ಯೂರಿಟಿ ಅಂದ್ರೆ ಅವರು ಅಡಿಗೆಯವರು, ನಾವು ಇದ್ದಾರೆ ಅಡಿಗೆಯವರಾಗಿದ್ದಾರೆ, ಈಗ ಸೆಕ್ಯೂರಿಟಿ ಏನೋ ಗೊತ್ತಿಲ್ಲ. ಅವರು ಒಂದು ಹೆಣ್ಣು ಮಕ್ಕಳನ್ನು ನೋಡುವಂತ ದೃಷ್ಟಿ ಬೇರೆ ಇದೆ. ಒಂದು ಯಾವುದೇ ಒಂದು ಪೇರೆಂಟ್ಸ್ ಬಂದ್ರಿ ಅವರನ್ನು ನೋಡುವಂತ ರೀತಿ ಬೇರೆ ಇದೆ. ಮೊನ್ನೆ ಸೋಮವಾರ ನಾವು ಪ್ರತಿಭಟನೆ ಮಾಡಿದಾಗ ಪ್ರಾಂಶುಪಾಲರು ಹೇಳ್ತಾರೆ, CCTV work ಆಗ್ತಿಲ್ಲ, ವರ್ಕ್ ಆಗದೆ ಒಂದ್ ತಿಂಗಳಾಯ್ತು ಅಂತ ಹೇಳ್ತಾರೆ. CCTV work ಆಗ್ತಿಲ್ಲ ಅಂತೇಳಿ ಹಾಸ್ಟೆಲ್ ಒಳಗಿರುವಂತ ಸಿಬ್ಬಂದಿಗಳಿಗೆ ಬಿಟ್ರೆ ಹೊರಗಿನವರ ಗ್ರಾಮಸ್ಥರಿಗೆ ಯಾರಿಗೂ ಗೊತ್ತಿಲ್ಲ. ಹಾಗಂತ ಗ್ರಾಮಸ್ಥ ಈ 10:30ಗೆ ಸ್ಕೂಲು ಇದು ಹಾಸ್ಟೆಲ್ ಕ್ಲೋಸ್ ಆಗುತ್ತೆ, ಲೈಟ್ ಆಫ್ ಆಗುತ್ತೆ, DP switch ಬಂದ್ ಆಗುತ್ತೆ. ಯಾಕಂದ್ರೆ ಅದು ಮೊದಲಿಂದಾನೇ ಇರುವಂತ ರೂಲ್ಸ್ ಆಗಿ, ಯಾಕಂದ್ರೆ ಮಕ್ಕಳು ಎದ್ದೊಳ್ತಾರೆ ಅನ್ನೋ ಒಂದು ಕಾರಣಕ್ಕೆ DP switch ಬಂದ್ ಮಾಡ್ತಾರೆ. ಬಂದ್ ಮಾಡಿದ್ಮೇಲೆ 10:30 ಒಳಗೆ ಕ್ಲಾಸ್ ರೂಮ್ ಒಳಗೆ ಇದು ಹಾಸ್ಟೆಲ್ ಒಳಗೆ ಯಾರು ಹೋಗಿದ್ದಾರೆ ಏನಿಲ್ಲ ಅಂತ ಯಾರಿಗೂ ಗೊತ್ತಿಲ್ಲ. ಯಾಕಂದ್ರೆ CCTV ಇಲ್ಲ, ಅದು ಸಿಬ್ಬಂದಿಗಳಿಗೆ ಬಿಟ್ಟರೆ ಬೇರೆ ಯಾರಿಗೂ ಗೊತ್ತಿಲ್ಲ. ಯಾಕಂದ್ರೆ ನಾನು ಹೇಳುವಂತೆ ಮಂಜುನಾಥ್ ಅಂತ ಹೇಳಿ ಕೆಲಸ ಮಾಡ್ತಿದ್ದಾರೆ, ಅವರನ್ನು ಸೂಕ್ತವಾದ ತನಿಖೆ ಮಾಡ್ಬೇಕಂತ ಹೇಳಿ ನಾನು ಪೊಲೀಸ್ ಇಲಾಖೆಯವರಿಗೆ ಕಳಕಳಿಯಿಂದ ಮನವಿ ಮಾಡ್ಕೊಳ್ತಿದ್ದೇನೆ. ಹಾಗೆಯೇ ಈ ಒಂದು ಏನು ಎರಡು ಹೆಣ್ಣು ಮಕ್ಕಳ ಸಾವು ಆಗಿದೆ, ಅದು ನಿಜವಾಗಿಯೂ ಆತ್ಮಹತ್ಯೆ ಅಲ್ಲ ಅಂತ ಹೇಳಿ ನಾವು ಹೇಳಲಿಕ್ಕೆ ಇಷ್ಟಪಡ್ತೇವೆ. ಯಾಕಂದ್ರೆ ನಿನ್ನೆ ಆ ಹೆಣ್ಣು ಮಗಳ ಮನೇಲಿ ಹೋಗಿ ನಾವು ರಿಪೋರ್ಟ್ ಎಲ್ಲ ನೋಡಿದೀವಿ. ಆ ಹೆಣ್ಣು ಮಗಳದ್ದು ಒಂದು ಅವ್ರ ತಾಯಿ ಹತ್ರ ಇದೆ, ಹೆಣ್ಮಕ್ಳದ್ದು ತಗೊಂಡಿರುವಂತ 9ನೇ ತರಗತಿ 8ನೇ ತರಗತಿಯಲ್ಲಿ ತಗೊಂಡಿರುವಂತ ಸರ್ಟಿಫಿಕೇಟ್ ಎಲ್ಲದರಲ್ಲೂ A+ ಇದೆ. A+ ಅಂದ್ರೆ ಗುಡ್ ಅಂತ ಅರ್ಥ. ನಮಗೆ ಬಹಳ ಬೇಜಾರಾಗಿದೆ. ಯಾಕಂದ್ರೆ ಒಂದು ಮಗುವನ್ನು ಕಳ್ಕೊಂಡಿರುವಂತ ದುಃಖ ಉಂಟಲ್ಲ, ಆ ತಂದೆ ತಾಯಿಗಳಿಗೆ ಮಾತ್ರ ಗೊತ್ತುಂಟು. ಹಾಗಾಗಿ ಹಾಸ್ಟೆಲ್ ನಲ್ಲಿ ಒಂದು ನಾವು ಹೇಳೋದು ಏನಂದ್ರೆ, ಫಸ್ಟ್ ಆಫ್ ಆಲ್ ಹಾಸ್ಟೆಲ್ ಒಳಗಡೆ ಒಂದು ಸ್ವಚ್ಛತೆ ಇಲ್ಲ. ಮತ್ತೊಂದು, ನಾವು 2011ನೇ ಇಸ್ವಿಯಲ್ಲಿ ಒಂದ್ಸರಿ ಫುಡ್ ಪಾಯ್ಸನ್ ಆಯ್ತು. ಇಡೀ ಹಾಸ್ಟೆಲ್ಗೆ ಒಂದ್ಸರಿ ಫುಡ್ ಪಾಯ್ಸನ್ ಆದಾಗ ಇಡೀ ಹಾಸ್ಟೆಲ್ಗೆ ಹಾಸ್ಟೆಲ್ ಬಂದ್ ಮಾಡಿಬಿಟ್ರು. ಹಾಸ್ಟೆಲ್ಗೆ ಹಾಸ್ಟೆಲ್ ಬಂದ್ ಮಾಡಿ ಒಂದು ವಾರ ರಜೆ ಕೊಟ್ಟು ನಾವು ಸ್ಕೂಲಿಂದ ಆ ಮನೆಯಿಂದ ಸ್ಕೂಲಿಗೆ ಬರೋದ್ರೊಳಗೆ ಅಲ್ಲಿ ಏನ್ ಕರ್ತವ್ಯ ಅಂತ ಮಾಡ್ತೀರಿ ಅನುರಾಧ ಅಂತ ಹೇಳಿ ವಾರ್ಡನ್ ಅವರು ಇದ್ರು, ಹಾಗೆ ನಂಜುಂಡಪ್ಪ ಅಂತ ಹೇಳಿ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಿದ್ರು. ಆ ಟೈಮಲ್ಲಿ ಅವರನ್ನು ಈ ಮೊರಾರ್ಜಿ ಸ್ಕೂಲಿಂದ ವರ್ಗಾವಣೆ ಮಾಡಿ ಬೇರೆ ಕಡೆ ಕಳಿಸ್ಬಿಟ್ರು. ಯಾಕಂದ್ರೆ ಅಷ್ಟು ಸ್ಟ್ರಿಕ್ಟ್ ಇತ್ತು ಮಕ್ಕಳು, ಅಷ್ಟು ಒಗ್ಗೂರಿದ್ರಿಂದ. ಈಗ ಮಕ್ಕಳನ್ನು ಹೇಗೆ ಇಟ್ಟಿದ್ದಾರೆ ಅಂದ್ರೆ ಭಯ ಭೀತಿಯಲ್ಲಿ ಇಟ್ಟಿದ್ದಾರೆ. ಮೊದಲೆಲ್ಲ ಒಂದು ಸಾರ್ವಜನಿಕರಿಗೆ ಹಾಸ್ಟೆಲ್ ಒಳಗೆ ಹೋಗುವಂತ ವ್ಯವಸ್ಥೆ ಇತ್ತು, ಬಟ್ ಈಗ ಆಗಿಲ್ಲ. ಏನಂದ್ರೆ ಬೆಳಿಗ್ಗೆ ನಾವು ಹೋದ್ವಿ, ನಾನು ಮತ್ತೆ ಪವನ್ ಅಂತ ಹೇಳಿ ಹಳೆಯ ವಿದ್ಯಾರ್ಥಿ, ನಾವಿಬ್ರು ಹೋದಾಗ ಹೇಳಿದ್ರು ಪಬ್ಲಿಕ್ ಗೆ ಒಳಗೆ ಬರ್ಲಿಕ್ಕಿಲ್ಲ ಅಂತ. ಅದಕ್ಕೆ ನಾವು ಹೇಳಿದ್ವಿ, ಸರ್ ನಾವು ಹಳೆಯ ವಿದ್ಯಾರ್ಥಿ, ಹಳೆಯ ವಿದ್ಯಾರ್ಥಿ ಅಂದ್ರೆ ಹೋಗ್ಬೋದು ಅಂತ. ಆ ಸಮಿತ ಏನು ಮೃತಪಟ್ಟಿದ್ದಾರೆ, ಅವಳ ರೂಮಿನ ರೂಮ್ಮೇಟ್ಗಳನ್ನ ಇಬ್ಬರು ನಾವು ಮಾತಾಡ್ಸಿದ್ವಿ. ಮಾತಾಡ್ಸಿದಾಗ ಹೇಳಿದ್ರು, ಅವಳು ಮೊನ್ನೆ ತಾನೇ ನಡೆದಂತ ಮಂತ್ರಿ ಮಂಡಲದಲ್ಲಿ ಆರೋಗ್ಯ ಸಚಿವೆಯಾಗಿ ಆಯ್ಕೆಯಾಗಿದ್ದಾಳೆ, ಮತ್ತೆ ಎಲ್ಲರ ಹತ್ರ ಚೆನ್ನಾಗಿದ್ದಾಳೆ, ನಗುಮುಖದಲ್ಲಿ ಎಲ್ಲರ ಹತ್ರ ಮಾತಾಡಿದ ವ್ಯಕ್ತಿ ಈ ತರ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅಣ್ಣ ಅಂತ ಹೇಳಿದ್ರು. ಹಾಗಾಗಿ ನಾವು ದೂರದಿಂದ ನಮಗೆ ನೋಡಕ್ಕಿಂತ ಅವಳ ರೂಮಲ್ಲಿ ಇದ್ದ ರೂಮ್ಮೇಟ್ಗಳು ಹೇಳೋ ಮಾತುಗಳು ನಮಗೆ ಕೆಲವೊಂದು ಪಾಯಿಂಟ್ಗಳು ಇಂಪಾರ್ಟೆಂಟ್ ಅನ್ಸುತ್ತೆ. ಹಾಗಾಗಿ ನಾವು ಮುಂದಿನ ದಿನಗಳಲ್ಲಿ ಸರ್ಕಾರಿ ಅಧಿಕಾರಿಗಳ ಹತ್ರ ಕೇಳೋದು ಒಂದೇ, ಶಿಕ್ಷಕರನ್ನು ಕ್ಲಾಸ್ ರೂಮ್ ಸ್ವಲ್ಪ ಹೊರಗೆ ಕಳಿಸಿ, ಖಾಲಿ ಮಕ್ಕಳನ್ನು ಮಾತ್ರ ಒಂದ್ಸರಿ ಇನ್ವೆಸ್ಟಿಗೇಷನ್ ಅಥವಾ ಒಂದು ಮಾತಾಡೋದು ಒಳ್ಳೇದಂತ ನಾನು ಅನ್ಕೊಳ್ತೀನಿ ಸರ್. ಯಾಕಂದ್ರೆ 2000 ರಿಪೋರ್ಟ್ ಬರ್ತಾರೆ, ಈ ಅಮೂಲ್ಯ ಅವರ ತಾಯಿಯವರು ಹೇಳಿದ ಪ್ರಕಾರ ನಿನ್ನೆ ಅವ್ರು ನಮ್ಮ ಎದುರುಗಡೆನೆ ಮಕ್ಕಳಿಗೆ ನಾಯಿ ಹೊಡೆದಂಗೆ ಹೊಡಿತಾರೆ, ಒಳಗೋಗ್ರಿ ಹೊರಗ್ ಬರ್ಲಿ ಅಂತ ಹೇಳ್ತಾರೆ. ಆ ಮಂಜುನಾಥ್ ಅನ್ನೋರು ಅಡಿಗೆ ಸಿಬ್ಬಂದಿ, ಅವರಿಗೆ ಸೆಕ್ಯೂರಿಟಿಗೆ ಮಾತ್ರ ಹೊಡೆಯೋ ಅಧಿಕಾರ ಇರೋದು ಬಿಟ್ರೆ ಮಕ್ಕಳಿಗೆ, ಮತ್ತೆ ಅದು ಬಿಟ್ಟರೆ ಬೇರೆ ಶಿಕ್ಷಕರಿಗೆ ವಾರ್ಡನಿಗೆ ಇರುವುದು. ಆದ್ರೆ ಒಬ್ರು ಅಡಿಗೆಯವರಾಗಿ ಮಕ್ಕಳಿಗೆ ಹೊಡೆಯೋ ಅಧಿಕಾರ ಯಾವತ್ತೂ ಇಲ್ಲ. ಹಾಗಾಗಿ ನಾನು ಹೇಳ್ಕೊಳ್ಳೋದು ಏನಂದ್ರೆ, ಒಂದು ವಾರ್ಡನ್ನು ಒಂದು ಪ್ರಾಂಶುಪಾಲನ್ನು ಸೂಕ್ತ ತನಿಖೆ ಮಾಡಬೇಕು. ಹಾಗೆ ಆ ಮಂಜುನಾಥ್ ಅಂತ ಏನು ಅಡಿಗೆ ಸಿಬ್ಬಂದಿ ಅವರಿದ್ದಾರೆ ಅವರನ್ನು ತನಿಖೆ ಮಾಡಬೇಕಂತ ಹೇಳ್ಕೊಳ್ತೀನಿ. ಯಾಕಂದ್ರೆ ಯಾಕಂದ್ರೆ ಮೊನ್ನೆ ದಿನ ಅವನು ಪವನ್ ಅನ್ನೋನು ನನ್ನ ಹಳೆಯ ವಿದ್ಯಾರ್ಥಿ ಇಲ್ಲೇ ಇದ್ದಾರೆ. ಅವನು ಏನು ಹೇಳಿದಾನೆ, ಈ ಘಟನೆ ಆದ ತಕ್ಷಣ ಮಂಜಣ್ಣಗೆ ಫೋನ್ ಮಾಡಿದ, ಮಂಜಣ್ಣ ಮೊರಾರ್ಜಿ ಕಾಲೇಜಲ್ಲಿ ಈ ತರ ಆಯ್ತಲ್ಲ ಎಂತ ಅಂತ. ಅವ್ರ ಮಂಜಣ್ಣ ಏನ್ ಹೇಳಿದ್ದಾರೆ, ನಾನು ಇಲ್ಲ ಕಣ, ನಾನು ರಜೆ ಮೇಲೆ ಊರಿಗೆ ಹೋಗಿದ್ದೀನಿ ಅಂತ. ನಾವು 10 ಗಂಟೆಗೆ ನಾವು ಗ್ರಾಮಸ್ಥರೆಲ್ಲ ಹೋಗಿ ನಾನು ಮಂಜಣ್ಣನ ಹತ್ರನೇ ಮಾತಾಡಿದ್ದೀನಿ, ಎಂತ ಆಗಿದೆ ಮಂಜಣ್ಣ ಕೇಳಿ, ಎಂತ ಆಗಿಲ್ಲ ನೇಣು ಹಾಕೊಂಡಿದ್ದಲ್ಲ ಅಷ್ಟೇ ಅಂತಾರೆ. ಹಾಗಾದ್ರೆ ಎಷ್ಟು ಕೇರ್ಲೆಸ್ ಇರುವುದು ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ಮೊದಲಿದ್ದ ಹಾಸ್ಟೆಲ್ಗೂ ಈಗ ಇರುವಂತಹ ಹಾಸ್ಟೆಲ್ಗಳಿಗೆ ಬಹಳ ವ್ಯತ್ಯಾಸ ಇದೆ ಸರ್. ಹಾಗಾದ್ರೆ ಯಾಕಂದ್ರೆ ಒಂಥರ ಮಕ್ಕಳನ್ನು ಜೈಲಲ್ಲಿ ಕೂಡಿ ಹಾಕಿದಂತ ಪರಿಸ್ಥಿತಿ ಇದೆ. ಮೊದಲಾದ್ರೆ ಒಂದು ಮಕ್ಕಳಿಗೆ ಒಂದು ತಿಂಡಿ ತಿನಿಸು ತಂದು ಕೊಡುವಂತ ವ್ಯವಸ್ಥೆ ಇತ್ತು. ತಾಯಿಯವರು ಹೇಳಿದಾಗ ಅಮೂಲ್ಯವರ ತಾಯಿಗೆ, ತಿಂಗಳಿಗೆ ಒಂದ್ಸರಿ ಮಕ್ಕಳನ್ನ ಮನೆಗೆ ಬಿಡ್ತೀವಿ, ಇನ್ನು ಆದ್ರೆ ಕರ್ಕೊಂಡು ಹೋಗ್ರಿ, ಇಲ್ಲಾಂದ್ರೆ ಬಿಡ್ರಿ ಅಂತ. ಮತ್ತೆ ಈಗ ಹಾವೇರಿಂದ ಬಂದಂತ ಒಬ್ರು ಪೋಷಕರು ಹೇಳಿದ್ರು, ನಮಗೆ ಪೇರೆಂಟ್ಸ್ ಮೀಟಿಂಗ್ ಅಂತ ಹೇಳಿದ್ದಾರೆ ಸರ್, ನಾವು ಅದಕ್ಕೆ ಬಂದಿದ್ದೀವಿ, ಆದ್ರೆ ನಮಗೆ ಮಕ್ಕಳು ಇಲ್ಲಿ ಸೇರ್ಸಕ್ಕೆ ಇಷ್ಟ ಇಲ್ಲ ಸರ್ ಅಂತ. ಯಾಕಂದ್ರೆ ಅಷ್ಟು ಭಯ ಪಟ್ಟಿದ್ದಾರೆ ಸಣ್ಣ ಸಣ್ಣ ಮಕ್ಕಳು, ಆದ್ರೆ ಅಷ್ಟು ಭಯ ಪಟ್ಟಿದ್ದಾರೆ ಮಕ್ಕಳು. ಯಾಕಂದ್ರೆ.